ನಮಸ್ತೆ ಸ್ನೇಹಿತರೆ, ಹೋದ ಅಧ್ಯಾಯದಲ್ಲಿ ಬ ಸಿಕ್ಸ್ತ್ ಎರಡನೇ ಲೆಸನ್ ಭಾರತ ನಮ್ಮ ಹೆಮ್ಮೆ ಪಾಠವನ್ನು ನೋಡಿದ್ವಿ. ಈಗ ನಮ್ಮ ರಾಜ್ಯ ನಮ್ಮ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಥರ್ಡ್ ಲೆಸನನ್ನು ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪ್ರತಿ ಲೆಸನ್ ಮೇಲೆ ಎಮ್ ಸಿ ಕ್ಯೂ ಬೇಕಂದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಈಗ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಇದರ ಉದ್ದೇಶಗಳನ್ನ ಆಮೇಲೆ ಹೇಳ್ತೀನಿ. ನಿನ್ನೆ ಕ್ಲಾಸಲ್ಲಿ ಹೇಳ್ತೀನಿ ಅಂದ್ಕೊಂಡು ಹೇಳೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ನಾಡು ಕರ್ನಾಟಕ. ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಚರಿತ್ರೆ ಇದೆ. ನಮ್ಮ ರಾಜ್ಯದ ಅನೇಕ ಭಾಗಗಳಲ್ಲಿ ಪ್ರಾಚೀನ ಶಿಲಾಯುಗದ ನೆಲೆಗಳು ಅದಾವು ಅಂಥೇಳಿ ಒಂದನೇ ಲೆಸನ್ನಲ್ಲೇ ಹೇಳಿದ್ದೆ. ಯಾರೆಲ್ಲ ನೋಡಿಲ್ಲ ಒಂದನೇ ಲೆಸನನ್ನು ಹೋಗಿ ನೋಡಿ, ಮತ್ತು ಯಾವ ಪ್ರಾಚೀನ ಶಿಲಾಯುಗದ ನೆಲೆಗಳು ಕರ್ನಾಟಕದ್ದು ಅಂಥೇಳಿ ಕಮೆಂಟ್ಸ್ ಮಾಡಿ. ಬ್ರಿಟಿಷರ ಆಡಳಿತ ಕಾಲದಲ್ಲಿ ವಿವಿಧ ಜಿಲ್ಲೆಗಳನ್ನಾಗಿ ರೂಪಿಸಿದರು. ಅನೇಕ ಸಂದರ್ಭಗಳಲ್ಲಿ ಜಿಲ್ಲಾ ಕೇಂದ್ರಗಳಾಗಿ ಬದಲಾಗ್ಯಾವ. ವಿಸ್ತೀರ್ಣದಲ್ಲಿ ಒಂದು ಕೆಲವೊಂದು ಜಿಲ್ಲೆಗಳು ದೊಡ್ಡದವು, ಕೆಲವೊಂದು ಜಿಲ್ಲೆಗಳು ಸಣ್ಣವುದವು. ಅತಿ ದೊಡ್ಡ ಜಿಲ್ಲೆ ನಮ್ಮ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಅತಿ ಚಿಕ್ಕ ಜಿಲ್ಲೆ ಯಾವುದಂತ ಹೇಳಿ ನೀವೇ ಕಮೆಂಟ್ಸ್ ಹಾಕಿ. ನಮ್ಮ ರಾಜ್ಯದ ಆಡಳಿತದ ಅನುಕೂಲಕ್ಕಾಗಿ ನಾಲ್ಕು ಕಂದಾಯ ವಿಭಾಗಗಳನ್ನಾಗಿ ರೂಪಿಸಿ ರೂಪ ರೂಪಿಸಿದ್ದಾರೆ. ಅವುಗಳು ಯಾವ್ಯಾವಂದ್ರೆ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಬೆಳಗು ಬೆಂಗಳೂರು ವಿಭಾಗ ಒಂಬತ್ತು ಜಿಲ್ಲೆಗಳನ್ನ ಒಳಗೊಂಡೈತಿ, ಮೈಸೂರು ವಿಭಾಗ ಎಂಟು ಜಿಲ್ಲೆಗಳನ್ನ ಒಳಗೊಂಡೈತಿ, ಬೆಳಗಾವಿ ವಿಭಾಗ ಏಳು ಜಿಲ್ಲೆಗಳನ್ನ ಒಳಗೊಂಡೈತಿ ಮತ್ತು ಕಲಬುರಗಿ ವಿಭಾಗ ಏಳು ಜಿಲ್ಲೆಗಳನ್ನ ಒಳಗೊಂಡೈತಿ. ಒಟ್ಟು ಮೂವತ್ತೊಂದು ಜಿಲ್ಲೆಗಳದಾವ. ಪ್ರತಿ ಜಿಲ್ಲೆಗೆ ಒಬ್ಬರು ಜಿಲ್ಲಾಧಿಕಾರಿಗಳಿರ್ತಾರೆ. ಇದೆಲ್ಲ ನಿಮಗೆಲ್ಲ ಗೊತ್ತಿರೋ ವಿಚಾರ ಐತಿ. ಇನ್ನು ಬೆಂಗಳೂರು ವಿಭಾಗದ ಬಗ್ಗೆ, ಬೆಂಗಳೂರು ವಿಭಾಗ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು. ಇದು ಕಂದಾಯ ಆಡಳಿತದ ವಿಭಾಗವೂ ಹೌದು. ಈ ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳದಾವಂತ ಹೇಳಿದ್ದೆ. ಒಂಬತ್ತು ಜಿಲ್ಲೆಗಳು ಯಾವಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಟೋಟಲ್ ಒಂಬತ್ತು ಜಿಲ್ಲೆಗಳದಾವ. ಇನ್ನು ಚಾರಿತ್ರಿಕ ಹಿನ್ನೆಲೆ, ಕರ್ನಾಟಕದಷ್ಟು ಕರ್ನಾಟಕದಷ್ಟೇ ಪ್ರಾಚೀನ ಚಾರಿತ್ರಿಕ ಹಿನ್ನೆಲೆ ಬೆಂಗಳೂರು ವಿಭಾಗಕ್ಕೆ ಐತಿ. ಈ ಭಾಗವನ್ನು ಮೊದಲ ಆಳಿದಂಥ ಅರಸರು ಯಾರಂದ್ರೆ ಕವ್ ಕವಲಾಲಪುರ, ಈಗಿನ ಕೋಲಾರ ರಾಜಧಾನಿ ಮಾಡಿಕೊಂಡು ಗಂಗರ ಮನೆತನ ಫಸ್ಟ್ ಅರಸರು. ಬೆಂಗಳೂರನ್ನು ಮೊದಲ ಬೆಂಗಳೂರು ವಿಭಾಗದಲ್ಲಿ ಕೋಲಾರ ಬರ್ತೈತೆ ಅನ್ನೋದು ಗೊತ್ತೈತಿ. ಈ ಕೋಲಾರವನ್ನು ಮೊದಲು ಏನಂತ ಕರಿತಿದ್ರು? ಕವಲಾಲಪುರ ಅಂತ ಕರಿತಿದ್ರು. ಈ ಕವಲಾಲಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಫಸ್ಟ್ ಆಳಿದಂಥ ಮನೆತನ ಗಂಗ ಮನೆತನ. ಇವರ ಆಳ್ವಿಕೆಯ ಆಳಿದ ಮೇಲೆ ಈ ಪ್ರದೇಶವನ್ನು ಚೋಳರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಮರಾಠರು, ಮೈಸೂರು ಒಡೆಯರು, ವಿಜಯಪುರದ ಆದಿಲ್ಶಾಹಿಗಳು ಮನೆತನ ಅರಸರ ಆಳ್ವಿಕೆಗೆ ವಿವಿಧ ಕಾಲಘಟ್ಟಗಳಲ್ಲಿ ಒಳಗಾಗ್ತದೆ. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಯಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆಯನ್ನು ನಡೆಸ್ಯಾರ. ಅವರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಯಪಟ್ಟು ಅಂತೇಳಿ ಕರಿತಿದ್ರು.
ಯಾರು ಪಾಳೆಯಗಾರರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಯಪಟ್ಟ ಅಂತ ಕರೀತಿದ್ರು. ಈ ಪಾಳೆಯಗಾರರೆಂಬ ಪಾಳೆಯಗಾರರಿಗೆ ನಾಯಕರೆಂಬ ಹೆಸರಿತ್ತು. ಈ ಪಾಳೆಯಗಾರರು ವಿಜಯನಗರದ ಅರಸರಿಗೆ ವಿಧೇಯರಾಗಿದ್ದರು. ಪ್ರಮುಖ ಪಾಳೆಯಗಾರರಂದ್ರೆ ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ. ಕೆಳದಿ ಶಿವಪ್ಪ ನಾಯಕ ಚಿತ್ರದುರ್ಗದ ಬಗ್ಗೆನೂ ನೀವು ಕೇಳಿದ್ದೀರಿ, ಯಲಹಂಕ ನಾಡಪ್ರಭುಗಳ ಬಗ್ಗೆನೂ ಕೇಳಿದ್ದೀರಿ. ಇವರಿಗೆ ಇವರೆಲ್ಲ ಯಾರು? ಪಾಳೆಯಪಟ್ಟುಗಳು ಅಥವಾ ಪಾಳೆಯಗಾರರು ಇವರು. ಇನ್ನು ಬೆಂಗಳೂರು ವಿಭಾಗದ ಪ್ರಾಕೃತಿಕ ಸಂಪನ್ಮೂಲಗಳು. ಇದು ಉಷ್ಣವಲಯದ ಮಾನ್ಸೂನ್ ವಾಯುಗುಣವನ್ನು ಹೊಂದೈತಿ. ಯಾಕಂದ್ರೆ ಭಾರತದಾಗ ಅದೀವಿ ಅಂದ್ರೆ ನಾವು ಕರ್ನಾಟಕ, ಭಾರತ ದೇಶದಲ್ಲಿ ಕರ್ನಾಟಕ ಒಂದು ರಾಜ್ಯ. ಭಾರತವು ಉಷ್ಣವಲಯದ ಮಾನ್ಸೂನ್ ಮಾರುತವನ್ನು ಒಳ ಹೆಂಗೆ ಒಳಗೊಂಡೈತಿ, ಬ ಕರ್ನಾಟಕವು ಕೂಡ ಹಂಗೆ ಒಳಗೊಳ್ಬೇಕು. ಆದರೆ ವಿಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಏಕರೂಪ ಹವಾಮಾನ ಇರು ಇಲ್ಲ. ಕೋಲಾರ ಜಿಲ್ಲೆ ಅತಿ ಉಷ್ಣಾಂಶಕ್ಕೆ ಸೇರಿದ ಸೇರಿದರೆ ಶಿವಮೊಗ್ಗ ಜಿಲ್ಲೆ ಮಲೆನಾಡು ಪ್ರದೇಶ. ಹೆಚ್ಚು ಮಳೆ ಬೀಳುವುದು ಎಲ್ಲಿ? ಶಿವಮೊಗ್ಗ ಜಿಲ್ಲೆ. ಆಗುಂಬೆ ಆತು, ಹುಲಿಕಲ್ ಆತು, ಇವೆಲ್ಲ ಶಿವಮೊಗ್ಗ ಜಿಲ್ಲೆ. ಆದರೆ ಚಿತ್ರದುರ್ಗ ಅತೀ ಕಡಿಮೆ ಮಳೆ ಬೀಳುವ ಜಿಲ್ಲೆಯಾಗಿದೆ. ಅತಿ ಹೆಚ್ಚು ಉಷ್ಣಾಂಶ ಇರುವುದು ಕೋಲಾರ. ಯಾವುದು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಗಿದೆ, ಕರ್ನಾಟಕ ರಾಜ್ಯಕ್ಕಷ್ಟ ಅಲ್ಲ, ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟದ್ದು. ಕೋಲಾರ ಜಿಲ್ಲೆ ಅತಿ ಉಷ್ಣಾಂಶವನ್ನು ಒಳಗೊಂಡೈತಿ. ಬೆಂಗ್ ಶಿವಮೊಗ್ಗ ಜಿಲ್ಲೆ ಅತಿ ಮಳೆಯನ್ನು ಪಡಿತೈತಿ. ಅತಿ ಕಡಿಮೆ ಪ ಮಳೆಯನ್ನು ಪಡೆಯುವಂತಹ ಊ ಇದನ್ನ ಜಿಲ್ಲೆ ಯಾವುದಂದ್ರೆ ಚಿತ್ರದುರ್ಗ. ಉಳಿದ ಜಿಲ್ಲೆಗಳಾದ ತುಮಕೂರು, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಮುಂತಾದವು ಸಾಧಾರಣ ಮಳೆಯನ್ನು ಪಡಿತಾವೆ. ಈ ವಲಯದಲ್ಲಿ ಪ್ರಮುಖವಾಗಿರುವಂಥ ನದಿಗಳಂದ್ರೆ ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತವೆ ಇವ. ಆ ನದಿಗಳಂದ್ರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ಮುಂತಾದವುಗಳದಾವು. ಶರಾವತಿ ನದಿಯು ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿಯಾಗೈತಿ. ಇದರಿಂದ ಜಗತ್ಪ್ರಸಿದ್ಧ ಜೋಗ ಜಲಪಾತ ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರನ ಐತಿ. ಇನ್ನು ಮುತ್ಯಾಲಮಡು ಎಂಬ ಜಲಾಶಯ ಎಲ್ಲೈತಿ? ಬೆಂಗಳೂರು ಜಿಲ್ಲೆಯಲ್ಲಿದೆ. ಗಾಜನೂರು ಅಣೆಕಟ್ಟು, ತುಂಗಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಈ ವಿಭಾಗದ ನೂರಾರು ಪ್ರಸಿದ್ಧ ಕೆರೆಗಳಿವೆ. ಬೆಂಗಳೂರು ಕೆರೆಗಳಿಗೆ ಪ್ರಸಿದ್ಧ ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಚಾರ ಐತಿ. ಮೈಸೂರು ಅರಸರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿಸಿದ್ದರು. ಫಸ್ಟ್ ವಾಣಿವಿಲಾಸ ಸಾಗರ ಅಣೆಕಟ್ಟು ಅಂತಹ ಇದನ್ನು ಫಸ್ಟ್ ಯಾರು ಕಟ್ಟಿಸಿದ್ರಂದ್ರೆ ಮೈಸೂರು ಒಡೆಯರ ಕಾಲದಲ್ಲೇನ ಇದು ಕಟ್ಟಡಾಗಿತ್ತು. ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ಯಾವುದು ವಾಣಿವಿಲಾಸ ಸಾಗರ ಎಲ್ಲೈತಿ? ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ಅದೇ ರೀತಿ ಮಾರ್ಕೋನಹಳ್ಳಿ ಜಲಾಶಯ, ಮಾರ್ಕೋನಹಳ್ಳಿ ಜಲಾಶಯ ಇರೋದು ತುಮಕೂರು ಜಿಲ್ಲೆಯ ಕುಣಿಗಲ್. ಯಾವ್ದು ಇದು? ವಾಣಿವಿಲಾಸ ಸಾಗರ ಅಣೆಕಟ್ಟಿರುವುದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು. ಮಾರ್ಕೋನಹಳ್ಳಿ ಜಲಾಶಯ ಇರುವುದು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕು. ಮತ್ತು ಇನ್ನು ಇದ್ರ ಬಗ್ಗೆ ವಿಶೇಷತೆ ಅಂದರೆ ಬೆಂಗಳೂರು ವಿಭಾಗದ ಬಗ್ಗೆ ವಿಶೇಷತೆ ಅಂದ್ರೆ ಕೋಲಾರ ಬೆಂಗಳೂರು ಜಿಲ್ಲಾ ವಿಭಾಗಕ್ಕೆ ಬೆಂಗಳೂರು ಸಾರಿ ಬೆಂಗಳೂರು ವಿಭಾಗಕ್ಕೆ ಸೇರಿದಂಥದ್ದು. ಇಲ್ಲಿ ಚಿನ್ನ ಫಸ್ಟ್ ಚಿನ್ನದ ಗಣಿ, ಕೋಲಾರದ ಚಿನ್ನದ ಗಣಿ ನೀವೆಲ್ಲರೂ ಕೇಳಿದ್ದೀರಿ, ಇದು ಪ್ರಸಿದ್ಧವಾಗೈತಿ. ಇಲ್ಲಿ ಚಿನ್ನ ಚಿನ್ನ ಅದಿರು ಇಲ್ಲಿ ಈಗ ತನಕ ಈಗ ಸ್ಟಾಪ್ ಐತಿ ಇದು, ಈಗ ಚಿನ್ನದ ಅದಿರು ಇಲ್ಲ. ಚಿತ್ರದುರ್ಗ, ತುಮಕೂರು ಜಿಲ್ಲೆಗಳು ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಐತಿ. ಚಿತ್ರದುರ್ಗದಾಗ ತಾಮ್ರದ ಗಣಿಗಳದಾವ. ಈ ಥರ ಪ್ರಶ್ನೆಗಳು ಆಗ್ತಿರ್ತಾವ.
ಕಬ್ಬಿಣ ಅದಿರಿನ ನಿಕ್ಷೇಪಗಳು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿವೆ ಅಂತೇಳಿ ಕೊಟ್ಟ ನಾಲ್ಕು ಆಪ್ಷನ್ಗಳನ್ನ ಕೊಡ್ತಾರೆ. ಅಥವಾ ಚಿತ್ರದುರ್ಗ ಯಾವ ಯಾವ್ದು ಹೆಚ್ಚಿಗೆ ಅಲ್ಲಿ ಸಿಗ್ತತಿ ಅಂತೇಳಿ ಅದನ್ನು ಕೇಳ್ಬೋದು. ಚಿತ್ರದುರ್ಗದಾಗ ತಾಮ್ರದ ಗಣಿ ಐತಿ. ಇನ್ನು ಚಿ ಚಿತ್ರದುರ್ಗ ಮತ್ತು ತುಮಕೂರದಾಗ ಏನೈತಿ, ಕಬ್ಬಿಣ ಅದಿರಿನ ನಿಕ್ಷೇಪಗಳದಾವ. ಇನ್ನು ಇಲ್ಲಿವ ಅರಣ್ಯ ವನ್ಯ ಪ್ರಾಣಿಗಳು ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ಐತಿ. ಬೆಂಗಳೂರು ವಿಭಾಗ ವಿಭಾಗದ ಶಿವಮೊಗ್ಗ ಜಿಲ್ಲೆ ದಟ್ಟ ಅರಣ್ಯ ಇದೆ, ಯಾಕಂದ್ರೆ ಮಲೆನಾಡು. ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯ ಐತಿ. ಬೆಂಗಳೂರು ನಗರ ಜಿಲ್ಲೆ ಅರಣ್ಯ ಪ್ರದೇಶ ವಿಸ್ತೀರ್ಣ ಭಾಳ ಕಡಿಮೆ, ಯಾಕಂದ್ರೆ ಅಲ್ಲಿ ನಗರೀಕರಣ ಜಾಸ್ತಿ. ಈ ವಿಭಾಗದಲ್ಲಿ ಜಿಲ್ಲೆಗಳಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯದಿಂದ ಎಲೆ ಉದುರುವ ಅರಣ್ಯದವರೆಗೂ ವಿವಿಧ ಬಗೆಯ ಅರಣ್ಯಗಳಿವೆ. ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾದು ಹೋಗುತ್ತದೆ ಯಾವುದು? ಸಹ್ಯಾದ್ರಿ ಪರ್ವತ ಶ್ರೇಣಿ. ಈ ಕಾಮನ್ ಆಗಿ ಅಲ್ಲಿ ಇರುವಂತಹ ಎಲ್ಲ ಮರಗಳದಾವ. ಯಾವ್ಯಾವ? ಮಾವಿನ ಮರ ಆತು, ಬೇವಿನ ಮರ ಆತು, ಬಿದಿರು, ಆಲದ ಮರಗಳು, ಹುಣಸೆ ಮರಗಳು, ಶ್ರೀಗಂಧ, ದಿಂಡಿಗ, ಜಾ ತೇಗ, ಜಾಲಿ ಇವೆಲ್ಲ ಅದಾವ. ಇನ್ನು ಅತಿ ಎತ್ತರದ ಬೆಟ್ಟವೆಂದರೆ ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ ಗುಡ್ಡ. ಇದು ಎಲ್ಲಿ? ಚಿತ್ರದುರ್ಗ ಜಿಲ್ಲೆಯ ಹಾಲು ರಾಮೇಶ್ವರ ಗುಡ್ಡ ಅತಿ ಎತ್ತರವಾದ ಬೆಟ್ಟ ಆಗೈತಿದ. ಇದರಲ್ಲಿ ಇನ್ನಿತರ ಗುಡ್ಡಗಳದಾವ ಇಲ್ಲಿ. ಕವಲೇದುರ್ಗ, ಚಂದ್ರಗುತ್ತಿ, ಕೊಡಚಾದ್ರಿ, ನಂದಿದುರ್ಗ ಇತ್ಯಾದಿಗಳದಾವ. ಇಲ್ಲಿ ವನ್ಯಜೀವಿಗಳದಾವ, ವನ್ಯಪ್ರಾಣಿಗಳು, ಕಾಡು ಬೆಕ್ಕು, ಹುಲಿ, ಚಿರತೆ, ಕಾಡೆಮ್ಮೆ, ಕಾಡು ಹಂದಿ, ಜಿಂಕೆಗಳು, ಕರಡಿ, ತೋಳ ಮುಂತಾದವುಗಳದಾವು. ಇನ್ನು ಬೆಂಗಳೂರು ವಿಭಾಗದ ಪ್ರಮುಖ ಧಾಮಗಳು ಜೋ ಇವು ಇದು ಭಾಳ ಇಂಪಾರ್ಟೆಂಟ. ಇದನ್ನು ಗ್ಯಾರಂಟಿ ಒಂದು ಪ್ರಶ್ನೆ ಆಗೇ ಆಗಿರ್ತದೆ. ಹೊಂದಿಸಿ ಬರೆಯಲಿರ ಆಗ್ಬೋದು ಅಥವಾ ನೇರವಾಗಿರೋ ಪ್ರಶ್ನೆ ಕೇಳ್ಬೋದು. ಆಗಿನ ಥರ ಟಿ ಇ ಟಿ ಪ್ರಶ್ನೆಗಳು ಈಗಿಲ್ಲ. ಕೆ ಸೆಟ್ ಲೆವೆಲ್ಗೆ ಟಿ ಇ ಟಿ ಪ್ರಶ್ನೆಗಳು ಬರಾಕತ್ತಾವ. ಅದಕ್ಕೆ ವಿವರಣಾತ್ಮಕವಾಗಿನ ಓದ್ಬೇಕು. ಒನ್ ಲೈನರ್ ಓದಿದ್ರೆ ಯಾವ ಟಿ ಇ ಟಿನೂ ಆಗಂಗಿಲ್ಲ, ಟಿ ಇ ಟಿ ಆದ್ರೂ ಸ್ಕೋರಿಂಗು ಆಗಂಗಿಲ್ಲ. ಇನ್ನು ಜೋಗಿಮಟ್ಟಿ ಅರಣ್ಯಧಾಮ ಎಲ್ಲೈತಿ? ಚಿತ್ರದುರ್ಗದಾಗ ಐತಿ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಎಲ್ಲೈತಿ? ಬೆಂಗಳೂರು ನಗರ ಜಿಲ್ಲೆಯೊಳಗೈತಿ. ಭದ್ರಾ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಶರಾವತಿ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಶೆಟ್ಟಿಹಳ್ಳಿ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಗುಡವಿ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ, ಮಂಡಗದ್ದೆ ಕೂಡ ಶಿವಮೊಗ್ಗ, ಕಗ್ಗಡಲು ಪಕ್ಷಿಧಾಮ ತುಮಕೂರು ಜಿಲ್ಲೆ, ರಾಮದೇವರ ಭಟ್ಟು ರನಹದ್ ರಾಮದೇವರ ಬೆಟ್ಟ ರಣಹದ್ದು ಸಂರಕ್ಷಣಾಧಾಮ ರಾಮನಗರ, ಜಯಮಂಗಲಿ ಕೃಷ್ಣಮೃಗ ವನ್ಯಧಾಮ ತುಮಕೂರು ಜಿಲ್ಲೆ. ಇನ್ನೊಂದ್ಸಲ ಓದ್ನು ನೆನಪಿಟ್ಕೋರಿದ್ರನ್ನ, ಭಾಳ ಇಂಪಾರ್ಟೆಂಟ. ಜೋಗಿಮಟ್ಟಿ ಅರಣ್ಯಧಾಮ ಚಿತ್ರದುರ್ಗ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ನಗರ ಜಿಲ್ಲೆ, ಭದ್ರಾ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಶರಾವತಿ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಶೆಟ್ಟಿಹಳ್ಳಿ ವನ್ಯಮೃಗಧಾಮ ಶಿವಮೊಗ್ಗ ಜಿಲ್ಲೆ, ಗುಡುವಿ ಪಕ್ಷಿಧಾಮ ಶಿವಮೊಗ್ಗ, ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ, ಕಗ್ಗಡಲು ಪಕ್ಷಿಧಾಮ ತುಮಕೂರು ಜಿಲ್ಲೆ, ರಾಮದೇವರ ಬೆಟ್ಟ ರಣಹದ್ದು ಸಂರಕ್ಷಣಾ ಧಾಮ ರಾಮನಗರ, ಜಯಮಂಗಲಿ ಕೃಷ್ಣಮೃಗ ವನ್ಯಧಾಮ ತುಮಕೂರು ಜಿಲ್ಲೆ. ಇನ್ನು ಇಲ್ಲಿದ ಕೃಷಿ ಮತ್ತು ಉದ್ಯಮಗಳು ಹೆಂಗೈತೆ ಅಂದ್ರೆ, ಈ ಬೆಂಗಳೂರು ವಿಭಾಗದ ಪ್ರಧಾನ ಕಸಬಂದ್ರೆ ಕೃಷಿ. ಈ ವಿಭಾಗದಲ್ಲಿ ಹೆಚ್ಚು ಒಣಭೂಮಿ ಬೇಸಾಯ ಐತಿ, ಯಾಕಂದ್ರೆ ಇಲ್ಲಿ ಮಳೆ ಕಡಿಮೆ ಇರೋದ್ರಿಂದ. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ನೀರಾವರಿ ಐತಿ ಜಾಸ್ತಿ.
ಇಲ್ಲಿ ಮರಳು ಮಿಶ್ರಿತ ಕೆಂಪು ಮಣ್ಣು ಹೆಚ್ಚಾಗಿದೆ. ಇಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳಂದ್ರೆ ರಾಗಿ ಹೆಚ್ಚು ಫೇಮಸ್. ತುಮಕೂರು ತುಮಕೂರು ಚಿತ್ರದುರ್ಗ ಆ ಕಡೆಲ್ಲ ರಾಗಿ ಮುದ್ದೆನೇ ಫೇಮಸ್ ಅಲ್ವಾ? ಅದಕ್ಕೆ ಇಲ್ಲಿ ಹೆಚ್ಚು ಬೆಳೆಯೋದು ರಾಗಿ, ಮೆಕ್ಕೆಜೋಳ, ಭತ್ತ, ಕಡಲೆ, ಬೇಳೆಕಾಳು ಮುಂತಾದವುಗಳು. ವಾಣಿಜ್ಯ ಬೆಳೆಗಳಂದರೆ ತೆಂಗಿನಕಾಯಿ ಆಯ್ತು, ಅಡಕೆ, ಹತ್ತಿ, ಕಬ್ಬು ಮುಂತಾದವುಗಳು. ರೇಷ್ಮೆ ಉದ್ಯಮಕ್ಕೆ ಇದು ಫೇಮಸ್. ಯಾವುದು? ಬೆಂಗಳೂರು ವಿಭಾಗ. ರೇಷ್ಮೆ ಉದ್ಯಮದ ಮೂಲವಾದ ಹಿಪ್ಪನೇರಳೆ ಹಿಪ್ಪನೇರಳನ್ನು ಬೆಂಗಳೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಜಾಸ್ತಿ ಬೆಳೀತಾರೆ. ಸಪೋಟ, ಪಪ್ಪಾಯಿ, ಹಲಸಿನ ಹಣ್ಣು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮುಂತಾದವುಗಳನ್ನು ಇಲ್ಲಿ ಬೆಳೀತಾರೆ. ಈ ವಿಭಾಗದಲ್ಲಿ ಹೆಚ್ಚು ಹೆಚ್ಚು ಜನರು ಹೆಚ್ಚಾಗಿ ರಾಗಿ ಮುದ್ದೆ ಅಥವಾ ಅಕ್ಕಿ ಬಳಸ್ತಾರೆ. ಇನ್ನು ಪ್ರತಿ ಜಿಲ್ಲೆಯು ತಾಲೂಕು ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಇದು ಒಳಗೊಂಡೈತಿ. ಇಲ್ಲಿ ರೈತರು ತಮ್ಮ ಸರಕುಗಳನ್ನು ಎಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾರೆ. ಇವರು ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ನಮ್ಮ ವಿವಿಧ ರಾಜರು ದಿವಾನರುಗಳ ಕಾಲದಲ್ಲಿ ಕೈಗಾರಿಕೆಗಳು ಬೆಳೆದು. ಶೇಷಾದ್ರಿ ಅಯ್ಯರ್ ಅವರು ದಿವಾನರಾದ ಕಾಲದಲ್ಲಿ ಶಿವನ ಸಮುದ್ರ ಜಲ ವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೊಳ್ಳಲಾಯಿತು. ಯಾರು? ಶೇಷಾದ್ರಿ ಅಯ್ಯರ್ ಅವರು ದಿವಾನರಾಗಿದ್ದಾಗ ಶಿವನ ಸಮುದ್ರ ಜಲವಿದ್ಯುತ್ ಶಕ್ತಿ ಯೋಜನೆಯನ್ನು ಕೈಗೊಳ್ಳಲಾಯಿತು. ಕೆ ಜಿ ಎಫ್ನಲ್ಲಿ ಚಿನ್ನದ ಗಣಿ ಉದ್ಯಮಕ್ಕೆ ಅನುಕೂಲ ಆಗ್ತದೆ. ಯಾವುದು? ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದರಿಂದ. ನಂತರ ಸರ್ ಎಂ ವಿಶ್ವೇಶ್ವರಯ್ಯ, ಮಿರ್ಜಾ ಇಸ್ಮಾಯಿಲ್ ಅವರ ಅವಧಿಯಲ್ಲಿ ಅನೇಕ ಕೈಗಾರಿಕೆಗಳು ಪ್ರಾರಂಭವಾದವು. ವಿಶೇಷವಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರವಾಗೈತಿ. ರಾಜ್ಯದ ಕೈಗಾರಿಕಾ ವಲಯದ ನಿರ್ಮಾತೃ ಸರ್ ಎಂ ವಿಶ್ವೇಶ್ವರಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಮುಂದಾಲೋಚನೆಗಳನ್ನು ಕಾರ್ಯರೂಪಕ್ಕೆ ತಂದರು. ಇವರು. ಬೆಂಗಳೂರು ರಾಷ್ಟ್ರದಲ್ಲಿಯೇ ಪ್ರಮುಖ ಕೈಗಾರಿಕಾ ಕೇಂದ್ರವಾಗಿದೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದರು. ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ. ಇದನ್ನು ಈಗ ಸರ್ ಎಂ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಅಂತೇಳಿ ಹೆಸರು ಕರೀತಾರೆ. ಇನ್ನು ಅಲ್ಲಿ ಕಾಗದ ಕಾರ್ಖಾನೆಯನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶುರು ಮಾಡಿದರು. ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆ ಭದ್ರಾವತಿಯಲ್ಲಿ ಶುರು ಮಾಡಿದರು. ತುಮಕೂರು ಜಿಲ್ಲೆಯ ಅಮ್ಮಸಂದ್ರದಲ್ಲಿ ಬಿರ್ಲಾ ಕಂಪನಿಯ ಸಿಮೆಂಟ್ ಕಾರ್ಖಾನೆ ಐತಿ. ಬೆಂಗಳೂರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿದೊಳಗೆ ಮತ್ತು ಜೈವಿಕ ತಂತ್ರಜ್ಞಾನದೊಳಗೆ ಉದ್ಯಮದಾಗ ಪ್ರಸಿದ್ಧವಾಗೈತಿ. I T B ಟಿದೊಳಗೆ ಪ್ರಸಿದ್ಧವೈತಿ. ಯಾವುದು? ಬೆಂಗಳೂರು. ಬೆಂಗಳೂರು ಭಾಗದ ವಿವಿಧ ಸ್ಥಳಗಳಲ್ಲಿ ದೊಡ್ಡ ದೊಡ್ಡ ಕೈಗಾರಿಕಾ ಸ್ಥಳಗಳದಾವು. ಇನ್ನು ಬಟ್ಟೆ ರಫ್ತು ವ್ಯಾಪಾರದಲ್ಲಿ ದೇಶದಲ್ಲಿಯೇ ಕರ್ನಾಟಕ ಎರಡನೇ ಸ್ಥಾನದಲ್ಲೈತಿ. ಇದನ್ನ ನೆನಪಿಟ್ಕೋರಿ. ಬಟ್ಟೆ ರಫ್ತು ಒಂದು ನಮ್ಮ ರಾಜ್ಯದಲ್ಲಿರುವಂತಹ ಬಟ್ಟೆಯನ್ನು ತಯಾರಿಸಿ ಬೇರೆ ರಾಜ್ಯಗಳಿಗೆ ಕಳಿಸೋದ್ರಲ್ಲಿ, ರಫ್ತು ಮಾಡೋದ್ರಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲೈತಿ. ನಮ್ಮ ರಾಜ್ಯದ ನಮ್ಮ ವಿಭಾಗದ ದೊಡ್ಡಬಳ್ಳಾಪುರ, ಆನೇಕಲ್ಲು ಮುಂತಾದ ನಗರಗಳಲ್ಲಿ ಸರ್ಕಾರ ಸಿದ್ಧ ಉಡುಪು ಉಡುಪಿನ ಪಾರ್ಕ್ಗಳನ್ನು, ಸಿದ್ಧ ಉಡುಪಿನ ಪಾರ್ಕ್ಗಳು ಎಲ್ಲಿದಾವಂದ್ರೆ ದೊಡ್ಡಬಳ್ಳಾಪುರ ಮತ್ತು ಆನೇಕಲ್. ಬೆಂಗಳೂರು ವಿಮಾನ ಕಾರ್ಖಾನೆ, ಕ ಎಲೆಕ್ಟ್ರಾನಿಕ್ಸ್, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಮುಂತಾದವುಗಳಲ್ಲಿ ಇದು ಎಕ್ಸ್ಪರ್ಟ್ ಐತೆ ಐತಿ. ಇನ್ನು ಕಲೆ, ಸಾಹಿತ್ಯ, ಜನಪದ ನಾಟಕದಾಗ ಬೆಂಗಳೂರು ವಿಭಾಗದ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರೆ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯವರು ಇವರು. ಯಾರು? ಅಕ್ಕಮಹಾದೇವಿ ಮತ್ತು ಅಲ್ಲಮಪ್ರಭು. ಇವರು ಹುಟ್ಟಿದ ಊರು ಅಂತ ಯಾವುದಂದ್ರೆ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿ. ಇವರು ದಾಸ ಪರಂಪರೆಗೆ ಸೇರಿದ ಶ್ರೀಪಾದರಾಯರು ಕೂಡ ಬೆಂಗಳೂರು ವಿಭಾಗಕ್ಕೆ ಸೇರಿದವರು. ರಾಷ್ಟ್ರಕವಿ, ಜ್ಞಾನಪೀಠ ಪ್ರ ಪುರಸ್ಕೃತ ಸಾಹಿತಿ ಕುವೆಂಪುರವರು ಈ ವಿಭಾಗಕ್ಕೆ ಸೇರಿದವರು. ಮಾಸ್ತಿ ವೆಂಕಟೇಶ್, ಈ ವಿಭಾಗ ಅಂದ್ರೆ ಶಿವಮೊಗ್ಗ ಜಿಲ್ಲೆಯವರವರು. Masti Venkatesha Iyengar, you are Ananthamurthy ಈ ವಿಭಾಗಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳು. P Lankesh, D V Gundappa, Nisar Ahmed, T P Kailasam, M K Indira, Tarasu, doctor Anupama Niranjan, Hamanayak, V Seetharamaiah, B G L Swamy ಮುಂತಾದವರೆಲ್ಲ ಇವರೆಲ್ಲ ಯಾ ಎಲ್ಲಿಯವರಂದ್ರೆ ಬೆಂಗಳೂರು ವಿಭಾಗಕ್ಕೆ ಸೇರಿದವರು. ಸಾಹಿತ್ಯ ಸಾಹಿತ್ಯದಷ್ಟೇ ನಾಟಕ ಕ್ಷೇತ್ರದಲ್ಲಿಯೂ ಕೂಡ ಇವರ ಸಾಧನೆ, ಈ ವಿಭಾಗದ ವ್ಯಕ್ತಿಗಳ ಸಾಧನೆ ಮುಖ್ಯವಾಗೈತಿ. ಗುಬ್ಬಿ ವೀರಣ್ಣ ಅವರು ಕನ್ನಡ, ಅವರ ಹೆಸರು ಕನ್ನಡ ನಾಟಕ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿದೆ. ಕರ್ನಾಟಕ ರತ್ನ ಸಾರಿ ನಾಟಕ ರತ್ನ ಮತ್ತು ನಾಟಕ ಸಾರ್ವಭೌಮ ಅಂತ ಹೇಳಿ ಇವ್ರಿಗೆ ಬಿರುದಾವು. ಗುಬ್ಬಿ ವೀರಣ್ಣಗಿರುವಂಥ ಬಿರುದುಗಳ್ಯಾವು? ನಾಟಕ ರತ್ನ ಮತ್ತು ನಾಟಕ ಸಾರ್ವಭೌಮ. ಇವರು ತುಮಕೂರು ಜಿಲ್ಲೆಯ ಗುಬ್ಬಿಯವರು. ಕನ್ನಡ ರಂಗಭೂಮಿಯ ಇತಿಹಾಸದಲ್ಲಿ ಗಮನಿಸಬೇಕಾದ ಇನ್ನೊಂದು ಹೆಸರೇ ಸುಬ್ಬಯ್ಯ ನಾಯ್ಡು ಅವರು. ಇವರು ಮೊದಲ ನಮ್ಮ ಕನ್ನಡದ ಮೊದಲನೇ ವಾಕ್ಚಿತ್ರ ಸತಿ ಸುಲೋಚನಾದ ನಾಯಕ ಸುಲೋಚನಾದ ನಾಯಕ ನಟರು ಯಾರು? ಸುಬ್ಬಯ್ಯ ನಾಯ್ಡು. ಸಭ್ಯ ಹಾಸ್ಯಗಾರ ಎಂದೇ ಹೆಸರು ಮಾಡಿದ ಕೆ ಹಿರಣ್ಣಯ್ಯ ಮತ್ತು ಅವರ ಪುತ್ರ ಮಾಸ್ಟರ್ ಹಿರಣ್ಣಯ್ಯ ಅವರು ರಂಗಭೂಮಿಯ ಕೊಡುಗೆ ಪ್ರಶಂಸನೀಯವಾಗೈತಿ. ಆಮೇಲೆ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟಂಗೆ ಡಾಕ್ಟರ್ ನಟರ ಇವರು ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್, ಅಂಬರೀಷ್ ಇವರೆಲ್ಲ ಬೆಂಗಳೂರು ಭಾಗಕ್ಕೆ ಸೇರಿದವರು. ಜನಪದ ಸಾಹಿತ್ಯ ಕಲೆಗೆ ಈ ಭಾಗದ ಪ್ರಸಿದ್ಧವಾಗೈತಿ. ಪ್ರಸಿದ್ಧ ಜನಪದ ತಜ್ಞರಾದ ಎಚ್ ಎಲ್ ನಾಗೇಗೌಡ ಅವರು ಸ್ಥಾಪಿಸಿರುವ ಜನಪದ ಲೋಕ ರಾಮನಗರ ಜಿಲ್ಲೆಯಲ್ಲಿದೆ. ಯಾವುದು? ಜನಪದ ಲೋಕ. ಇದನ್ನು ಸ್ಥಾಪನೆ ಮಾಡಿದವರು ಯಾರು? ಎಚ್ ಎಲ್ ನಾಗೇಗೌಡ ಅವರು. ಇದು ಇರುವುದು ಎಲ್ಲಿ? ರಾಮನಗರ ಜಿಲ್ಲೆಯಲ್ಲಿದೆ. ಇನ್ನು ಪ್ರಸಿದ್ಧ ಜನಪದ ಕಲೆಗಳು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕರಗ ಉತ್ಸವ ಫೇಮಸ್ ಆಗೈತಿ. ಎಲ್ಲಿ? ಬೆಂಗಳೂರು ವಿಭಾಗ, ಬೆಂಗಳೂರದಾಗ ಕರಗ ಉತ್ಸವ ಫೇಮಸ್. ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಸೋಮನ ಕುಣಿತ ಮತ್ತೊಂದು ಜನಪದ ಪ್ರದರ್ಶನವಾಗಿದೆ. ಸೋಮನ ಕುಣಿತ ಮತ್ತು ಕರಗ ಉತ್ಸವ ಈ ವಿಭಾಗಕ್ಕೆ ಸಂಬಂಧಿಸಿದ್ದವು. ಜನಪದ ನಾಟಕ ಕಲೆ, ಮೂಡುಪಾಯ, ಯಕ್ಷಗಾನ, ಗಾರುಡ ಕುಣಿತ, ಡೊಳ್ಳು ಕುಣಿತ, ಕಂಸಾಲೆ ಇವೆಲ್ಲ ಅಲ್ಲಿ ಜನಪದ ಕಲೆಗಳಾಗ್ಯಾವು. ಚಿತ್ರಕಲೆಗೆ ಎಸ್ ಆರ್ ನಾಯ್ಡು, ರುಮಾಲ ಚನ್ನಬಸಯ್ಯ, ವೆಂಕಟಪ್ಪ ಮುಂತಾದವರು ಕೊಡುಗೆ ಅನನ್ಯವಾಗೈತಿ. ಯಾವುದಕ್ಕಿದೆ? ಚಿತ್ರಕಲೆಗೆ ಸಂಬಂಧಿಸಿದಂತೆ. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂಗೆ ಬೆಂಗಳೂರು ವಿಭಾಗಕ್ಕೆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಉನ್ನತ ಸಾಧನೆ ಮಾಡಿದ್ದಾರೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಇಬ್ಬರು ಈ ವಿಭಾಗ ಈ ವಿಭಾಗದ ಕೋಲಾರ ಜಿಲ್ಲೆಗೆ ಸೇರಿದವರು. ಯಾರಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಮತ್ತು C N R Rao. C N R ರಾವ್ರವರಿಗೆ Nobel ಪ್ರಶಸ್ತಿ ಸಿಕ್ಕದ. ಮತ್ತು ಸಿ ವಿ ರಾಮನ್ ಅವರು ಕೂಡ ಸಿ ವಿ ರಾಮನ್ ಅವರು ಬೆಂಗಳೂರಿನಲ್ಲಿ ಸಂಶೋಧನೆ ನಡೆಸಿದ್ರು.
ಬೆಂಗಳೂರು ಪ್ರಸಿದ್ಧ ಶಿಕ್ಷಣ ಕೇಂದ್ರವಾಗೈತಿ. ಇಲ್ಲಿ ಸಂಶೋಧನಾ ಸಂಸ್ಥೆಗಳು, ವೈಜ್ಞಾನಿಕ ಪ್ರಯೋಗಾಲಯಗಳದಾವು. ಬೆಂಗಳೂರು, ತುಮಕೂರು, ಶಿವಮೊಗ್ಗ, ದಾವಣಗೆರೆಯಲ್ಲಿ ವಿಶ್ವವಿದ್ಯಾಲಯಗಳದಾವು. ಬೆಂಗಳೂರಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಐತಿ. ಮತ್ತು ಆದಿಚುಂಚನಗಿರಿ ಮಠದ ಶೈಕ್ಷಣಿಕ ಸೇವೆ ಅಪೂರ್ವವಾಗೈತಿ. ಅದು ಇಲ್ಲಿಗೆ ಸಂಬಂಧಪಟ್ಟಂತ, ಅಂದರೆ ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದ್ದು. ಇನ್ನು ಇವೆಲ್ಲ ಕಾಮನ್ ಆಗಿ ಗೊತ್ತಿರುವಂಥ ವಿಷಯನ. ಇನ್ನು ಸಾಂಸ್ಕೃತಿಕ ಸಂಪತ್ತು ಇಲ್ಲಿ ಬಗ್ಗೆ ಬೆಂಗಳೂರು ವಿಧಾನಸೌಧನ ಒಳಗೊಂಡೈತಿ. ಲಾಲ್ಬಾಗ್ ಐತಿ ಬೆಂಗಳೂರದಾಗ. ಬೆಂಗಳೂರು ವಿಭಾಗ ಸಾಂಸ್ಕೃತಿಕ ಸಾಂಸ್ಕೃತಿಕ ಶ್ರೀಮಂತವಾಗಿದ್ದು ಇಲ್ಲಿ ಅರಣ್ಯ ಮತ್ತು ಪ್ರಾಣಿ ಸಂಪತ್ತಿದೆ. ನದಿಗಳು, ಕಣಿವೆಗಳು, ಗಿರಿಧಾಮಗಳು ಎಲ್ಲ ಅದಾವ ಅನ್ನೋದು ಗೊತ್ತೈತಿ. ಇಲ್ಲಿ ರಾಜಕೀಯ ಮುತ್ಸದ್ದಿ ರಾಜ್ಯ ನಿರ್ಮಾಣಕ್ಕೆ ಅಪಾರ ಕಾಣಿಕೆಯನ್ನು ನೀಡಿದ್ದಾರೆ. ಯಾರ್ಯಾರಂದ್ರೆ ಕರ್ನಾಟಕ ಏಕೀಕರಣ ರೂವಾರಿ ಕೆಂಗಲ್ ಹನುಮಂತಯ್ಯನವರು ಈ ವಿಭಾಗಕ್ಕೆ ಸೇರಿದವರು ಮತ್ತು ಮುಖ್ಯಮಂತ್ರಿ, ಇವರು ಮುಖ್ಯಮಂತ್ರಿ ಆಗಿದ್ದರು. ನಮ್ಮ ವಿಧಾನಸೌಧ ಕಟ್ಟಡ ನಿರ್ಮಾಣ ಯಾರು ಮಾಡಿದ್ರು ಅಂದ್ರೆ ಕೆಂಗಲ್ ಹನುಮಂತಯ್ಯನವರೇ ಮಾಡಿದರು. ಮತ್ತೊಬ್ಬ ಏಕೀಕರಣ ಹೋರಾಟಗಾರ ಎಸ್ ನಿಜಲಿಂಗಪ್ಪ, ಇವರು ಮುಖ್ಯಮಂತ್ರಿಯಾಗಿ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಕಾರ್ಯಗಳನ್ನೆಲ್ಲ ಮಾಡಿದ್ರು. ಇನ್ನು ನಮ್ಮ ಭಾರತ ಸ್ವತಂತ್ರ ಹೋರಾಟದಲ್ಲಿ ಈ ವಿಭಾಗದ ಅನೇಕ ಮುತ್ಸದ್ದಿಗಳು ಭಾಗವಹಿಸಿದರು. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? K C Reddy. ಎರಡನೇ ಮುಖ್ಯಮಂತ್ರಿ ಯಾರು? ಕೆಂಗಲ್ ಹನುಮಂತಯ್ಯರವರು. ಇವರು ವಿಶಾಲ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪನವರು. ಇನ್ನು ಕಡಿದಾಳ್ ಮಂಜ ಫಸ್ಟ್ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ, ಎರಡನೇ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ. ವಿಶಾಲ ಮೈಸೂರು ರಾಜ್ಯದ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಏನು ರಾಜ್ಯಗಳ ಪುನರ್ವಿಂಗಡಣೆ ಆಯ್ತಲ್ಲ, ಅವಾಗ ಎಷ್ಟೋ ಪ್ಲೇಸ್ಗಳು ನಮ್ಮ ರಾಜ್ಯಕ್ಕೆ ಬಂದವು. ಆವಾಗ ವಿಶಾಲ ಮೈಸೂರು ರಾಜ್ಯ ಆಯಿತು. ಆವಾಗ ಯಾರು ಇದ್ರಂದ್ರೆ ಎಸ್ ನಿಜಲಿಂಗಪ್ಪನವರು ಮತ್ತು Kadidal Manjappa, Tirtha Sharma, H S Doreswamy, ಬಗಿ ಭಗೀರಥಮ್ಮ ಮುಂತಾದವರು ಸ್ವತಂತ್ರ ಹೋರಾಟದಲ್ಲಿ ಇವರೆಲ್ಲ ಭಾಗವಹಿಸಿದವರು. ಕೆಂಗಲ್ ಹನುಮಂತಯ್ಯ, ಎಸ್ ನಿಜಲಿಂಗಪ್ಪ ಅವರು ಕರ್ನಾಟಕ ಏಕೀಕರಣದ ರೂವಾರಿಗಳು ಕೂಡ ಹೌದು. ಶಾಂತವೇರಿ ಗೋಪಾಲಗೌಡರು ನಮ್ಮ ಕನ್ನಡ ನಾಡು ಕಂಡ ಮಹಾನ್ ಆದರ್ಶವಾದಿ ಮಹಾ ರಾಜಕಾರಣಿಗಳು ಇವರ. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯವರು. ಇವರು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಕಾಗೋಡು ಭೂ ಚಳುವಳಿ ಆರಂಭವಾದಾಗ ಅದರಲ್ಲಿ ಧುಮುಕಿ ಬಂಧನಕ್ಕೆ ಒಳಗಾಗಿದ್ದರು. ಕಾಗೋಡು ಭೂ ಚಳುವಳಿ ಹತ್ತೊಂಬತ್ತು ನೂರ ಐವತ್ತೊಂದು. ಮತ್ತು ಕನ್ನಡ ಭಾಷಾ ಪ್ರಾಂತ್ಯಗಳ ಏಕೀಕರಣ, ರಾಜ್ಯದ ಹೆಸರು ಮೈಸೂರು ಎಂದು ಇದ್ದದ್ದನ್ನು ಕರ್ನಾಟಕವೆಂದು ನಾಮಕರಣ ಮಾಡುವ ಹೋರಾಟದಲ್ಲಿ ಸಹ ಗೋಪಾಲಗೌಡರು ಭಾಗವಹಿಸಿದರು. ಇಲ್ಲಿಗೆ ಕರ್ನಾಟಕದ ಸಾರಿ ಬೆಂಗಳೂರು ವಿಭಾಗದ ಮುಗೀತು. ಇನ್ನು ನೆಕ್ಸ್ಟ್ ಇರೋದು ಮೈಸೂರು ವಿಭಾಗದ.